ಡಿಜೆ ಬಂದಾಗಿದೆ. ಡಿಜೆ ಬಂದಾಗಿದೆ ಅಂದರೆ ಭಾಳಷ್ಟು ಜನ ಏನು ಡಿಜೆ ಇಲ್ಲ ಅಂದ್ರೆ ಏನು ಗಣಪತಿ ಮಾಡೋದಂತ ವಿಚಾರ ಇರಬಹುದು. ಡಿಜೆಗೆ ಅಂದಾಜಾಗಿ ನನ್ನ ಪ್ರಕಾರ ಅದೇನೋ ಹಾಫ್ ಡಿಜೆ ಫುಲ್ ಡಿಜೆ ಅಂತ ಇದೆ. ಒಂದು ಹಾಫ್ ಡಿಜೆಗೆ ಎಷ್ಟಾಗುತ್ತಪ್ಪ? 35-40 ಸಾವಿರ. ಫುಲ್ ಡಿಜೆ ಅಂದರೆ ಒಂದು 60,000 ಆಗ್ತದೆ. 60,000 ರೂಪಾಯಿಯನ್ನು ಯಾವುದೋ ಒಂದು ಹಾಸ್ಟೆಲಲ್ಲಿ ಕೊಟ್ಟರೆ ಒಂದು ತಿಂಗಳ ನಿಮ್ಮ ಹೆಸರು ಹೇಳಿ ಊಟ ಮಾಡ್ತಾರೆ ಅಲ್ಲಿನ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು. ಒಂದು ದಿನ 4 ತಾಸು ನೀವು ಕುಣಿದು ಕುಪ್ಪಳಿಸ್ತೀರೋ ಅಥವಾ ಒಂದು ತಿಂಗಳ ನಿಮ್ಮ ವಿದ್ಯಾರ್ಥಿಗಳು ಸುಖವಾಗಿ ಊಟ ಮಾಡಿರಲಿ ಅನ್ನೋದು ನೀವು ಭಾವಿಸ್ಕೊಳ್ರಿ. ನಾ ಜಾಸ್ತಿ ಹೇಳಕ್ಕೆ ಹೋದರೆ ಬೇರೆ ಬೇರೆ ಅರ್ಥಗಳು ಬರ್ತಾವೆ ಅದಕ್ಕೆ. ಆ ನಂತರ ಬೇರೆ ಬೇರೆ ಯಾರನ್ನೋ ಕರೆಸಿ ಅಲ್ಲಿ ಸನ್ಮಾನ ಮಾಡೋದಕ್ಕಿಂತ ನಿಮ್ಮ ಓಣಿಯಲ್ಲಿ ಯಾವ ಓಣಿಯಲ್ಲಿ ಗಣಪತಿ ಕೂಡಿಸಿರಿ, ಆ ಓಣಿಯಾಗ 10th PUCಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡವ್ರು ತಂದು ಸನ್ಮಾನ ಮಾಡಿರಿ, ಒಬ್ರಿಗೆ ಪ್ರೇರೇಪಣೆ ಆಗುತ್ತದೆ ಅದು. ಆ ಯಾರೋ ಕೆಲ್ಸಕ್ಕೆ ಬರಲಾಲ್ದು ಯಾರನ್ನೊಬ್ಬರನ್ನ ಕರ್ಸೋದು, ಅವನ ಪರವಾಗಿ ಏನೋ ದೊಡ್ಡ ಅಡ್ವರ್ಟೈಸ್ಮೆಂಟ್ ಮಾಡಿ ದೊಡ್ಡ ಅವ್ರ ಪೋಸ್ಟರ್ಗಳು ಹಾಕೋದು ಬೇಕಾಗಿಲ್ಲ. ಅದು ನಿಮ್ಮ ನಿಮ್ಮ ಓಣಿಯವ್ರನ್ನ ಸನ್ಮಾನ ಮಾಡಿರಿ. ಯಾವುದೇ not only 10th PUC ಅಲ್ಲ, ಅವರು ಯಾವ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ರು, ಒಳ್ಳೆ ಪ್ರೊಫೆಸರ್ ಇದ್ದರೆ ಅವ್ರಿಗೆ ಮಾಡಿರಿ. ಒಳ್ಳೆ ಇನ್ನೂ ನಿಮ್ಮ ಓಣಿಯ ಮುನ್ಸಿಪಾಲ್ಟಿ ನಿಮ್ಮ ಏನು ಕೆಲಸ ಸ್ವಚ್ಛ ಮಾಡ್ತಾರಲ್ಲ ಅವ್ರನ್ನ ಸನ್ಮಾನ ಮಾಡಿರಿ, ಅವಾಗ ಒಂದು ಸಾರ್ಥಕ ಆಗ್ತದೆ ಅದು. ಸುಮ್ಮನೆ ನಾವು ಯಾರನ್ನೋ ಕರೆದು ಯಾರ್ಯಾರಿಗೋ ಮನವೊಲಿಸ್ಲಿಕ್ಕೆ ಏನೋ ಮಾಡೋದು ಬೇಕಾಗಿಲ್ಲ. ನಿಮ್ಮ ಓಣಿಗೆ ಒಬ್ರೊಬ್ರು ಇರ್ತಾರೆ, I think ಪೌರ ಕಾರ್ಮಿಕರು, ಯಾರೋ ಅದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ ನಾವು. ಅವ್ರ ಬಗ್ಗೆ ಬರೀ ದಿನ ನಮ್ಮ ಕಸ ಒಯ್ದಿಲ್ಲ, ನಿನ್ನ ಕಸ ಒಯ್ದಿಲ್ಲ ಅಂತ ಹೇಳ್ತೀವಿ. ಒಂದು ಗಣಪತಿ ದಿನ ಕರೀರಿ ಅವ್ರಿಗೆ, ಎರಡನೇ ದಿನನೋ ಮೂರನೇ ದಿನನೋ ಕರೆದವ್ರಿಗೆ ಒಂದು ಸನ್ಮಾನ ಮಾಡಿರಿ, ಅವ್ರದ್ದು ಒಂದು ಸಾರ್ಥಕ ಆಗ್ತದೆ. ಹೌದಪ್ಪ, ಸೊಸೈಟಿ ನಮ್ಮನ್ನು ಕೂಡ ಗಮನಿಸ್ತಾ ಇದೆ, ನಮ್ಮನ್ನು ಕೂಡ ಗೌರವಿಸ್ತಾ ಇದೆ ಅಂತಂದು ಹೇಳಿ ಅವರಿಗೆ ಒಂದು ಸೊಸೈಟಿ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರ್ತದೆ. ಅಂದಾಗ ಮಾತ್ರ ಈ ಥರದ ಹಬ್ಬಗಳು, ಈ ಥರದ ಏನು ನಾವು ಸಂಭ್ರಮಾಚರಣೆಗಳು ಒಂದು ಸಾರ್ಥಕ ಆಗ್ತವೆ. ನೀವು ಪೆಂಡಾಲ್ಗಳು ಹಾಕಬೇಕಾದ್ರೆ ದಯಮಾಡಿ ರಸ್ತೆಗೆ ಯಾವುದೇ ಕಾರಣಕ್ಕೂ ಸಂಚಾರ ವ್ಯವಸ್ಥೆಗೆ ಅಡೆತಡೆ ಆಗಬಾರ್ದು. ಅಡೆತಡೆ ಆದರೆ ಅದರ ಬಗ್ಗೆಯೂ ಕೂಡ ಪ್ರಕರಣಗಳು ದಾಖಲಾಗ್ತವೆ. ಆಮೇಲೆ ಗಣೇಶ ವಿಗ್ರಹ ತರೋದು ಜಾಸ್ತಿ ಇತ್ತು, ಗಣೇಶ ವಿಗ್ರಹಗಳು 6ರಿಂದ 7 ಫೂಟ್ ಮಾತ್ರ ಇರಲಿ. ಯಾಕಂದ್ರೆ ನೀವು ವಿಸರ್ಜನೆ ಹೋಗಬೇಕಾದ್ರೆ ಟ್ರ್ಯಾಕ್ಟರ್ ಮೇಲೆ ಒಯ್ತೀರಿ, ಟ್ರ್ಯಾಕ್ಟ್ರದೊಂದು 4 ಫೀಟ್ ಇರ್ತದೆ, ಇದ್ರ ಮೇಲೆ ಇದೊಂದು 7 ಫೀಟ್ ಅಂದರೆ 11 ಫೀಟು. ನಮ್ಮ KB ಲೈನ್ಗಳು 12 ಫೀಟ್ ಇದ್ದಾವೆ. ಜಾಸ್ತಿ ಇನ್ನೂ ಒಂದು ಫೀಟು ಜಾಸ್ತಿ ಆಯ್ತಂದರೆ ಗಣೇಶ ಅಲ್ಲಿ ಟಚ್ ಆಗ್ತದೆ. ಗಣೇಶ ಟಚ್ ಆದಾಗ ಏನೇನು ಘಟನೆಗಳಾಗಿದ್ದಾವೆ ನಿಮಗೂ ಕೂಡ ಗೊತ್ತಿದೆ. ಬೆಳಗಾವದಲ್ಲಿ ಎಲ್ಲ ಕಡೆ ಘಟನೆಗಳಾಗಿದ್ದಾವೆ. ಆ ಥರದ ಘಟನೆಗಳು ಆಗೋದು ಬೇಡ. ಆ ನಂತರ ನಮ್ಮ ಎಲ್ಲ ಇವತ್ತು ನಾಳೆ ಯುವಕ ಮಿತ್ರರಲ್ಲಿ ಪ್ಲಸ್ ಗಣೇಶ ಮಂಡಳಿಗಳಲ್ಲಿ ನಂದೊಂದು ವಿನಂತಿ ಇದೆಯಪ್ಪ, ನೀವು ಗಣೇಶ ವಿಸರ್ಜನಾ ಮೆರವಣಿಗೆ ಎಷ್ಟಕ್ಕೆ ಸ್ಟಾರ್ಟ್ ಮಾಡ್ತೀರಿ?
ಹಾಂ, 10 ಗಂಟೆ 11 ಗಂಟೆಗೆ ಸ್ಟಾರ್ಟ್ ಮಾಡ್ತೀರಿ. ಇಲ್ಲಿ ನಿಮ್ಮ ಕಂಟಿ ಸರ್ಕಲ್ಲು ಅಥವಾ ಮೇನ್ ಬಜಾರ್ದಾಗ ಬರ್ಲಿಕ್ಕೆ ಎಷ್ಟೊತ್ತಾಗುತ್ತಪ್ಪ? ಹಾಂ, 12 1 ಗಂಟೆ ಆಗ್ತದೆ. ಯಾರು ಇರ್ತಾರೆ ನೋಡ್ಲಿಕ್ಕೆ 12 1 ಗಂಟೆಗೆ? 10 ಮಂದಿ ಪೊಲೀಸರು, 20 ಮಂದಿ ನೀವು ಯುವಕ ಮಂಡಳದವರು, ಇನ್ನು ಬೇರೆ ಕೆಲಸ ಬೇರೆ ಬಸ್ ಸ್ಟ್ಯಾಂಡ್ನಾಗ ಬಸ್ ಸಿಗಲ್ಲ ಅವ್ರು ಒಂದು 20 ಮಂದಿ. ನಾ ನೇರವಾಗಿ ಓಪನ್ ಆಗಿ ಮಾತಾಡ್ತಾ ಇದ್ದೀನಿ ಇದನ್ನು. 50 ಮಂದಿ ಬಿಟ್ಟರೆ ಬೇರೆ ಯಾರನ್ನ ಇರ್ತಾರ? ಅಷ್ಟು ನಿಮ್ಮ ಓಣಿಯವರು ಪಾಪ ಅವರು ಗಣೇಶಗಂತ ಹೇಳಿ ತಮ್ಮ ಏನ ತನು ಮನ ಧನದಿಂದ ಸಮರ್ಪಣೆ ಮಾಡಿರ್ತಾರೆ. ಅವ್ರು ಯಾರೂ ಇರೋದಿಲ್ಲ. ಇರ್ತಾರ ಓಣಿಯವ್ರು ಒಬ್ಬರಾದ್ರೂ ಇರ್ತಾರ? ಅದರಿಂದ ಲಾಭ ಏನಪ್ಪ? ಮತ್ತು ಗಣೇಶ ದಯಮಾಡಿ ವಿಸರ್ಜನೆ ದಿನ ನೀವು ಎಷ್ಟು ಬೇಗ ಎಬ್ಬಿಸಿ ಎಷ್ಟು ಬೇಗ ವಿಸರ್ಜನೆ ಮಾಡ್ತೀರಿ ಅಷ್ಟು ಸರಿಯಾಗಿರ್ತದೆ. ನಿಮ್ಮ ಓಣಿ ಜನ ನೋಡ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ. ಓ, ಈ ಗಣೇಶ ಚೆನ್ನಾಗಿತ್ತು, ಈ ಗಣೇಶ ಯುವಕ ಮಂಡಳ ಚೆನ್ನಾಗಿತ್ತು, ಇವ್ರು ಚೆನ್ನಾಗಿತ್ತು ಅಂತ ಹೇಳಿ ಕಂಪ್ಯಾರಿಸನ್ ಮಾಡ್ತಾರೆ. ಚೆನ್ನಾಗಿದ್ದವ್ರ ಬಗ್ಗೆ ಹೇಳ್ತಾರೆ ನಾಲ್ಕು ಮಾತು. ನೀವು ರಾತ್ರಿ 11ಕ್ಕೆ ಎಬ್ಬಿಸಿ ಆಮೇಲೆ ಎಲ್ಲ ಎಲ್ಲಿದೆ ರೀ ಭಕ್ತಿ ಭಯ ಎಲ್ಲಿದೆ? 5ನೇ ದಿನ 3ನೇ ದಿನ ಗಣೇಶ ಅಂತ ಹೇಳ್ತೀವಿ ನಾವು. ನೀವು ಎಬ್ಬಿಸೋದು 11 ಗಂಟೆಗೆ, ಹಾಕೋದು ರಾತ್ರಿ 2 ಗಂಟೆಗೆ. ಆಯ್ತು, 3ನೇ ದಿನ ಮುಗಿದು ಹೋಗಿ 4ನೇ ದಿನ ಬಂದುಬಿಟ್ಟಿರ್ತದೆ. ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕಂತ ನಾವೇ ಹೇಳ್ತೀವಿ. ಎಲ್ಲಿದೆ ಶ್ರದ್ಧೆ ಭಕ್ತಿ? ದಯಮಾಡಿ ಯುವಕರು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಯುವಕರ ತಲೆಗೆ ಏನಾಗಿದೆ, ಗಣಪತಿ ಅಂದರೆ DJ ಹಚ್ಚಬೇಕು, ಕುಣಿಬೇಕು, ಇದು ಒಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇದರಿಂದ ಹೊರಗೆ ಬರ್ರಿ. ಬೇರೆ ನೂರಾರು ಕೆಲಸಗಳಿದ್ದಾವೆ. ಇಳಕಲ್, ಗುಳೇದ ಗುಡ್ಡ, ನಿಮ್ಮ ಎಲ್ಲ ಇಲ್ಲಿ ಜನಪದ ಕಲಾವಿದರು ಸಾವಿರಾರು ಜನ ಇದ್ದಾರೆ, ಅವ್ರನ್ನ ಕರೀರಿ. ಎಷ್ಟೋ ವಾದ್ಯಗಳಿದ್ದಾವೆ, ಕರ್ನಾಟಕದ ವಾದ್ಯಗಳನ್ನು ಆಲ್ ಓವರ್ ವರ್ಲ್ಡ್ ಜನ ಕರೆದು ಅದನ್ನು ತೋರ್ಸೋಕ್ಕೆ ಒಂದು ಇಷ್ಟಪಡ್ತಾರೆ. ನಮ್ಮ ವಾದ್ಯಗಳನ್ನು ಮಾಡ್ರಿ. ಲೇಜಿಮು ಏನೇನೋ ಇದ್ದಾವೆ, ಡೊಳ್ಳು ಕುಣಿತ ನೂರಾರು ಇದ್ದಾವೆ. ಅವರಿಗೂ ಒಂದು ಕೆಲಸ ಇದೆ ಪಾಪ. ಆ ಒಲ್ಲ ಅಂದ್ರೆ DJ ಅವ್ರನ್ನ ಪುಣೆದಿಂದ ಶೋಲಾಪುರದಿಂದ ಕರೆದು ಕರೆದು ಒತ್ತು ತರ್ತೀರಪ್ಪ. ಏ ಇಲ್ರಿ, ನಾನು 3 ಬುಕ್ ಆಗ್ಯಾವ 4 ಬುಕ್ ಆಗ್ಯಾವ ಅಂತಂದು ಹೇಳಿದ್ರೆ ಅವ್ರನ್ನ ಕರ್ತರ್ತೀರಿ. ಇಲ್ಲೇ ನಿಮ್ಮ ಸುತ್ತಮುತ್ತ ಜಾನಪದ ಕಲಾವಿದರಾದ್ರೆ ಅವ್ರಿಗೆ ಮಾತಾಡ್ಸೋರಿಲ್ಲ ನೀವು ಯಾರು. ದಯಮಾಡಿ ಅಂಥವ್ರಿಗೆ ಪ್ರಾಶಸ್ತ್ಯ ಕೊಡ್ರಿ, ಅಂಥವ್ರನ್ನ ಕರೆಸ್ರಿ. ಹೊಸ ಹೊಸ ವಾದ್ಯಗಳಿದ್ದಾವೆ, ಹೊಸತನ ಮಾಡ್ರಿ. 4 ಮಂದಿ ಹೌದಪ್ಪ ಇಲ್ಕಲ್ದಾಗ ಈ ಥರ ಚೆನ್ನಾಗಿ ಮಾಡಿದರು ಅಂಥೇಳಿ ಅಂದಾಗ ಮಾತ್ರ ಆ ಗಣೇಶಗೆ ಒಂದು ಅರ್ಥ ಬರ್ತದ. ಆಮೇಲೆ ಎಲ್ಲ ಗಣೇಶ ಮಂಡಳದವರು ದಯಮಾಡಿ ನಿಮ್ಮ ನಿಮ್ಮ ಗಣೇಶ ಮಂಡಳಿಗಳ ಹತ್ರ ಜಾಸ್ತಿ ಜಾಸ್ತಿ ಸಂಖ್ಯೆ CCTVಗಳನ್ನು ಹಾಕ್ಸ್ರಿ. CCTV ಹಾಕ್ಸಿದ್ರೆ ಒಳ್ಳೇದು ಕೆಟ್ಟದ್ದು ಏನಾದಾಗೂ ಕೂಡ ನಿಮಗೂ ಒಂದು ಗಮನಕ್ಕಿರ್ತದೆ, ನಮ್ಮ ಗಮನಕ್ಕೂ ಇರ್ತದೆ. ಯಾರಾದರೂ ಬಂದರೂ ಕೂಡ CCTV ಇದೆ ಅಂತ ಅವ್ರ ವರ್ತನೆ ಸರಿ ಇರ್ತದೆ. ಅಥವಾ ಗಣೇಶ ಮಂಡಳಿಯಲ್ಲಿ ಹೋಗಿ ಅನುಚಿತ ವರ್ತನೆ ಮಾಡೋದು ಅದು ಇದಕ್ಕೆ ಕಂಪ್ಲೇಂಟ್ಸ್ ಬರೋಕೆ ಅವಕಾಶ ಇರೋದಿಲ್ಲ. ಆನಂತರ ಇನ್ನೊಂದೇನಪ್ಪ ಅಂದರೆ ಅನ್ನಪ್ರಸಾದ ಏನಾದರೂ ಮಾಡ್ತಿರ್ತೀರಿ, ಕಾರ್ಯಕ್ರಮಗಳಿರ್ತಾವ. ಅದು ಏನು ಕಾರ್ಯಕ್ರಮ ಮಾಡ್ತೀರಿ ಅದನ್ನು ದಯಮಾಡಿ ಮುಂಚಿತವಾಗಿ ನಮ್ಮ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತಿಳಿಸ್ಬೇಕು. ನೀವು ಏಕಾಏಕಿ ಬಂದೆ ಕಂಟಿ ಸರ್ಕಲ್ ಹತ್ರ ಸ್ಟೇಜ್ ಹಾಕಿದೆ ಅಂದರೆ ಆಗೋದಿಲ್ಲ.
ನೀವು ಏನು ಕಾರ್ಯಕ್ರಮಗಳನ್ನು ಮಾಡ್ತೀರಿ ದಯಮಾಡಿ ಹೇಳ್ರಿ. ಸರ್, ನಮ್ದು ಹಿಂಗೆ ಎರಡನೇ ದಿನ ಈ ಥರ ಕಾರ್ಯಕ್ರಮ ಇದೆ, ಒಂದನೇ ದಿನ ಈ ಥರ ಕಾರ್ಯಕ್ರಮ ಇದೆ ಅಂತ ದಯಮಾಡಿ ಹೇಳ್ರಿ. ಅದಕ್ಕೆ ತಕ್ಕಂಗೆ ನಾವು ಪೊಲೀಸ್ ಬಂದೋಬಸ್ತಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಆನಂತರ ಈಗ ಆಲ್ರೆಡಿ ಮುನ್ಸಿಪಾಲ್ಟಿ ಕಮಿಷನರ್ ಸಾಹೇಬರು ಹೇಳಿದರು, ನಮ್ಮ ಹೆಸ್ಕಾಮ್ದವರು ಹೇಳಿದ್ದಾರೆ, ನಾಡಿದ್ದು ಶನಿವಾರ ಬೆಳಿಗ್ಗೆ 10 ಗಂಟೆಯಿಂದ ಏಕಗವಾಕ್ಷ ಸಿಂಗಲ್ ವಿಂಡೋ ಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ ಮುನ್ಸಿಪಾಲ್ಟಿಯಲ್ಲಿ. ನಿಮ್ಮ ಸಿಟಿಯವರು ಎಲ್ಲರೂ ಅಲ್ಲೇ ಬಂದು ಪರ್ಮಿಷನ್ ತೊಗೊಳ್ಬೋದು. ಗ್ರಾಮೀಣ ಭಾಗದವರು ಸಹ ಅಲ್ಲಿ ಒಬ್ಬರು ತಾಲೂಕು ಪಂಚಾಯತಿಯಿಂದ ಒಬ್ರು ಯಾರಾದರೂ ಡೆಪ್ಯೂಟ್ ಮಾಡ್ತಾರೆ.
ಪಂಚಾಯತಿ ಒಳಗೆ ಕೊಟ್ಟು ಬಿಡ್ತಾರೆ.
ಹಾಂ, ಪಂಚಾಯತಿಯಲ್ಲಿ ಕೊಡ್ತಾರೆ, ಬಟ್ ಇಲ್ಲಿ PSIಗಳಿಗೆ ಮತ್ತೆ ಇಲ್ಲಿ ಬರ್ಬೇಕಲ್ಲ ಅವರು ಪೊಲೀಸ್ ಸ್ಟೇಷನ್ಗೆ. ಅದಕ್ಕೆ ಇಲ್ಲಿ ಒಂದೇ ಕಡೆನೇ ಇದೆ, ಅದಕ್ಕೆ ಅದೇ ಹೇಳ್ತಾ ಇರೋದು, ಒಂದೇ ಕಡೆನೇ ಇದೆ. ಗ್ರಾಮೀಣ ಭಾಗದವರು ನೀವು ನಿಮ್ಮ PDO ಅವ್ರ ಮುಖಾಂತರ ಕೊಟ್ಟರೆ PDO ಅವರು ಇಲ್ಲಿ ಬಂದು ಕೊಡ್ತಾರೆ, ಪರ್ಮಿಷನ್ ಇಲ್ಲಿ ಕೊಡ್ತೀವಿ ನಾವು. ಪಂಚಾಯತಿಯಲ್ಲೇ ಕೊಡ್ತಾರೆ. ಪಂಚಾಯತಿಯಲ್ಲಿ ಕೇವಲ ಕಂದಾಯ ತಾಲೂಕು ಪಂಚಾಯತ್ದವರು ಇರ್ತಾರೆ, ಅಲ್ಲಿ ಪೊಲೀಸರು ಮತ್ತು ಹೆಸ್ಕಾಮ್ದವರು ಯಾರೂ ಇರೋದಿಲ್ಲ. ಅವ್ರು ನಿಮ್ಮ ಪಂಚಾಯತಿಯವರು ತಂದು ಇಲ್ಲಿ ಕೊಟ್ಟಾಗ ಪರ್ಮಿಷನ್ ಅಲ್ಲೇ ನಿಮ್ಗೆ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ. ನೀವು ಗ್ರಾಮೀಣ ಭಾಗದವರು ಎಲ್ಲೆಲ್ಲಿ ನಿಮ್ಮ ಪಂಚಾಯತಿಗಳಲ್ಲೇ ನಿಮ್ಮ ಅರ್ಜಿಗಳನ್ನು ಕೊಡ್ರಿ ದಯಮಾಡಿ. ಪರ್ಮಿಷನ್ ಅಲ್ಲೇ ಪಂಚಾಯತಿಯಲ್ಲೇ ಪರ್ಮಿಷನ್ ಕಾರ್ಡ್, ಪರ್ಮಿಷನ್ ಪತ್ರಗಳನ್ನು ಕೊಡ್ತೀವಿ, ಅಲ್ಲೇ ನೀವು ತೊಗೊಳ್ಬೋದು ಅದನ್ನು. ಆನಂತರ ನಮ್ಮ ಮುನ್ಸಿಪಾಲ್ಟಿ ಕಮಿಷನರ್ ಅವ್ರ ಕಡೆ ನಮ್ಮ ರಿಕ್ವೆಸ್ಟ್ ಏನಪ್ಪ ಅಂದರೆ, ಈ 5 ದಿನಗಳಲ್ಲಿ ಸ್ವಲ್ಪ ಸ್ಟ್ರೀಟ್ ಲೈಟು ಪ್ಲಸ್ಸು ಗಣೇಶ ಮೆರವಣಿಗೆ ಆದ ನಂತರ ಸ್ವಚ್ಛತಾ ಕಾರ್ಯಕ್ರಮಗಳು ಇವು ಸ್ವಲ್ಪ ಜಾರಿಯಲ್ಲಿರಲಿ ಸರ್. ಆಮೇಲೆ ಈದ್ ಮಿಲಾದ್ ಪ್ರಯುಕ್ತ ಈಗ ನಿಮ್ಮಲ್ಲಿ ಮೋಸ್ಟ್ಲಿ ಸಿರಾತ್ ಕಮಿಟಿ ಆಗಿದೆಯೋ ಇಲ್ಲಿನ್ನೂ ಗೊತ್ತಿಲ್ಲ, ಆಗಿದೆ ಸಿರಾತ್ ಕಮಿಟಿ. ನೀವು ಸಿರಾತ್ ಕಮಿಟಿಯವ್ರು ನಿರ್ಧಾರ ಮಾಡಿರಿ, ನೀವು ಯಾವತ್ತ ಮೆರವಣಿಗೆ ಮಾಡ್ತೀರ ಅನ್ನೋದ್ರ ಬಗ್ಗೆ. ಇಲ್ಲಿ ನಮಗೆ ಇಲ್ಕಲ್ದಲ್ಲಿ ಏನೂ ಆ ಥರದ ವಿಶೇಷ ಇಲ್ಲ, ಯಾಕಂದರೆ ಇಲ್ಕಲ್ದು ನಮ್ಮ ಎಲ್ಲ ಗಣಪತಿಗಳು 5ನೇ ದಿನದ ಒಳಗಡೆನೇ ಮುಗಿತವೆ. ನಿಮ್ಮ ತಮ್ಮದು ಬರೋದು 5ನೇ ತಾರೀಕು, ಹಾಗಾಗಿ ಅದನ್ನು ಮುಂದೆ ಹಾಕುವಂಥ ಯಾವುದೂ ಪ್ರಮೇಯ ಇಲ್ಲ. ಆದರೂ ಕೂಡ ತಾವು ನಿರ್ಧಾರ ಮಾಡಿಕೊಳ್ಳಿ. ಈಗ ಬಾಗಲಕೋಟೆ ಆಯಿತು, ಮುಧೋಳ ಆಯಿತು, ಅಲ್ಲೆಲ್ಲ 11ನೇ ದಿನ ಗಣಪತಿ ಪೆಂಡಿಂಗ್ ಇರ್ತಾವೆ, 10ನೇ ದಿನ ಬರುತ್ತೆ ಅದು. ಸೊ 11ನೇ ದಿನದ ಗಣೇಶಗಳು ಇನ್ನೂ ಪೆಂಡಿಂಗ್ ಇರೋದ್ರಿಂದ ಅಲ್ಲಿ ಮುಧೋಳ ಆಯಿತು, ಬಾಗಲಕೋಟೆ ಆಯಿತು, ಜಮಖಂಡಿಯಲ್ಲಿ ಆಯಿತು, ಅವ್ರು ಸಿರಾತ್ ಕಮಿಟಿಯವರು ನಿರ್ಧಾರ ಮಾಡಿದ್ದಾರೆ. ಅವರು ಮುಂದೆ 3-4 ದಿನ 10ನೇ ತಾರೀಕು 11ನೇ ತಾರೀಕು ನಾವು ಪ್ರೊಸೆಷನ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಇಲ್ಲಿ ಆ ಥರದ್ದೇನು ಪ್ರಮೇಯ ಇಲ್ಲ. ತಮ್ಮದು 5ನೇ ತಾರೀಕು ಆ್ಯಸ್ ಯೂಶುವಲ್ ಮಾಡ್ಬೋದು. ಏನೇನು ಮಾಡ್ತೀರಿ ಅನ್ನೋದ್ರ ಬಗ್ಗೆ ಮುಂಚಿತವಾಗಿ ತಾವು ಕೂಡ ಅನುಮತಿ ಪಡೆದುಕೊಳ್ಬೇಕು. ಎಲ್ಲ ಸರ್ಕಾರದ ನೀತಿ ನಿಯಮಗಳು ಏನಿದ್ದಾವೆ ಅವುಗಳನ್ನು ಎಲ್ಲರೂ ದಯಮಾಡಿ ಪಾಲಿಸ್ರಿ. ಆಮೇಲೆ ಸ್ವಲ್ಪ ಹೊಸತನವಾಗಿ ವಿಚಾರ ಮಾಡಿರಿ. ಇಳಕಲ್ ನಗರ ಸಹಬಾಳತ್ವ ಎಲ್ಲದಕ್ಕೂ ಕೂಡ ಈಗ ಮೊನ್ನೆ ನೋಡಿದೆ ನಾನು 3-4 ದಿನದಲ್ಲಿ, ಮೊನ್ನೆ ಸೋಮವಾರ ದಿನ ಜಾತ್ರೆ, ಆಮೇಲೆ ಮಂಗಳವಾರ ಬುಧವಾರ 2 ದಿನ ಅಡ್ಡಪಲ್ಲಕ್ಕಿ ಉತ್ಸವ ಕಾಲಕ್ಕೆ ಯಾವ ರೀತಿ ಉತ್ಸಾಹದಿಂದ ಭಾಗವಹಿಸಿದ್ರಿ ಎಲ್ಲ ಸಮುದಾಯದವರು, ಭಾಳ ಖುಷಿ ಆಗ್ತದೆ ಅದು ನೋಡೋಕೆ. ಎಲ್ಲ ಸಮುದಾಯದವರು ಯಾವುದೇ ಜಾತಿ ಭೇದ ಭಾವ ಇರಲಾರ್ದೆ ಎಲ್ಲ ಹಬ್ಬ ಹರಿದಿನಗಳಲ್ಲಿ ಪಾಲ್ಗೊಂಡು ಆ ಹಬ್ಬ ಹರಿದಿನಗಳನ್ನ ಯಶಸ್ವಿಯಾಗಿ ಮಾಡೋದು ಏನಿದೆ, ಅದೇ ರೀತಿ ಈ ಗಣಪತಿ ಮತ್ತು ಈದ್ ಮಿಲಾದ್ ಕಾಲಕ್ಕೂ ಸಹ ಎಲ್ಲ ಜಾತಿ ಸಮುದಾಯದ ನಾಯಕರು, ಎಲ್ಲ ಜಾತಿ ಸಮುದಾಯದ ಯುವಕರು ಭಾಗವಹಿಸಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಮತ್ತು ಯಾವುದೇ ರೀತಿಯ ಪೊಲೀಸರು ತಮಗೆ ಈ ಥರ ಹೋಗ್ರಿ, ಆ ಥರ ಹೋಗ್ರಿ ಅಂತ ಸೂಚನೆ ನೀಡದೆ ತಮ್ಮ ಪಾಡಿಗೆ ತಾವು ಮಾಡ್ಕೊಂಡು ಹೋಗ್ತೀರಿ ಅಂತ ಭಾವಿಸಿ, ಮತ್ತು ಈ ವರ್ಷದಿಂದ ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದು ಹೊಸ ಸಣ್ಣದೊಂದು ಕಾರ್ಯಕ್ರಮ ಮಾಡಿದ್ದೀವಿ. ಏನಪ್ಪ ಅಂದರೆ, ಪ್ರತಿಯೊಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗೆ ನೋಡಲ್ ಅಧಿಕಾರಿ ಅಂತ ನೇಮಕ ಮಾಡಿದ್ದೀವಿ. 3 ಅಥವಾ 4 ಗಣಪತಿ ಪೆಂಡಾಲ್ಗಳಿಗೆ ಒಬ್ಬರು ನೋಡಲ್ ಅಧಿಕಾರಿ ಅಂತ ಪೊಲೀಸರು ಇರ್ತಾರೆ. ಆಲ್ಮೋಸ್ಟ್ ಅಲ್ಲಿಗೆ ಅವ್ರು ನಿಮ್ಮ ಹತ್ರ ಬಂದಿರಬಹುದು. ಬಂದು ನಿಮ್ಮ ಹತ್ರ ಮೀಟಿಂಗ್ ಮಾಡೋದು, ನಿಮ್ಮ ಹತ್ರ ಏನು ನಿಮ್ಮ 5 ದಿನದ, 3 ದಿನದ, 2 ದಿನದ ನಿಮ್ಮ ಕಾರ್ಯಕ್ರಮಗಳ ಬಗ್ಗೆ ಕೇಳ್ತಾ ಇದ್ದಾರೆ ಈಗ ಅವರು. ಈಗ ನಿಮ್ಮ ಇಳಕಲ್ ಶಹರದಲ್ಲಿ ಅಂದಾಜು 70-73 ಗಣೇಶ ಮೂರ್ತಿಗಳು ಕೂಡಿಸ್ತಾರೆ. ಸೊ 10 ಮಂದಿನ ನಾವು 10-11 ಮಂದಿನ ಪೊಲೀಸ್ ನೋಡಲ್ ಅಧಿಕಾರಿ ಅಂತ ನೇಮಕ ಮಾಡಿದ್ದೀವಿ. ಒಬ್ಬೊಬ್ಬರಿಗೆ 6 7 6 7 ಗಣೇಶ ಪೆಂಡಾಲ್ಗಳು ನೋಡ್ಕೊಳ್ಳೋ ಜವಾಬ್ದಾರಿ ಇರ್ತದೆ. ಒಂದನೇ ದಿನದಿಂದ ಪೂರ ಗಣೇಶ ವಿಸರ್ಜನೆ ಆಗೋವರೆಗೂ ಅವ್ರದ್ದೇ ಜವಾಬ್ದಾರಿ ಇರ್ತದೆ. ಅವರು ನಿಮ್ಮ ಹತ್ರ ಬಂದಾಗ ದಯಮಾಡಿ ನಿಮ್ಮ ಎಲ್ಲ ಮಾಹಿತಿಯನ್ನು ಹಂಚಿಕೊಳ್ಳಿ. ನಿಮ್ಮ ಪದಾಧಿಕಾರಿಗಳ ಲಿಸ್ಟು ಅವರು ಕೂಡ ನಿಮ್ಮ ಹತ್ರ ಬಂದು ಈಗೇನು ನಾವು ಇವೆಲ್ಲ ಸೂಚನೆ ಹೇಳ್ತಾ ಇದ್ದೀವಿ, ನಿಮ್ಮ ಪ್ರತಿಯೊಂದು ಪೆಂಡಾಲ್ಗೆ ಬಂದು ಅವ್ರು ಸೂಚನೆ ಹೇಳ್ತಾರೆ ಅವರು. ಆ ಟೈಮಲ್ಲಿ ಪ್ರತಿಯೊಂದು ಪೆಂಡಾಲಿಂದ ನಾವು 5-5 ಜನ ವಾಲಂಟಿಯರ್ಸ್ನ ಕೇಳ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಇಲ್ಲಿ ನಿಮ್ಮ ಒಂದು ಯುವಕ ಮಂಡಳಿ ಇದೆ, ನಮ್ಮ ಗುಳೇದವ್ರದ್ದೊಂದು ಇದೆ, ಅದರಲ್ಲಿ 5 ಜನ ವಾಲಂಟಿಯರ್ಸ್, 5 ಜನ ವಾಲಂಟಿಯರ್ಸ್ ಏನು ಮಾಡಬೇಕು ಅವ್ರು ಅಂದರೆ, ಈಗ ಪೊಲೀಸರು ಎಲ್ಲ ಗಣೇಶ ಮಂಡಳಗಳಲ್ಲಿ 10-20 ಮಂದಿ ಪೊಲೀಸರು ಇರೋಕ್ಕಂತೂ ಸಾಧ್ಯ ಇಲ್ಲ. ಒಬ್ಬರು ಪೊಲೀಸರು ಇರ್ತಾರೆ. ಆ ಒಬ್ಬ ಪೊಲೀಸರಿಗೆ ಅವ್ರು 5 ಜನ ಸಹ ಪೊಲೀಸರಾಗಿ ಕೆಲಸ ಮಾಡಬೇಕು. ಲೈನ್ ಹಚ್ಚೋದಾಗಲಿ ಅಥವಾ ಬೇರೆ ಏನು ಪೊಲೀಸ್ ಕೆಲಸಗಳಿದ್ದಾವೆ, ನಮ್ಮ ಪೊಲೀಸರು ಹೇಳಿದ ಕೆಲಸಗಳು ಮಾಡಬೇಕು. ಅವರಿಗೆ ಒಂದು ಐಡೆಂಟಿ ಕಾರ್ಡ್ ಕೊಡ್ತಾರೆ ನಮ್ಮ ಪೊಲೀಸ್ ವತಿಯಿಂದ. ಅವರು ಸಹ ಪೊಲೀಸರ ಥರ ಕರ್ತವ್ಯ ಮಾಡಿ ಪೊಲೀಸರ ಜೊತೆ ಸಹಕಾರ ಮಾಡಬೇಕು. ಅಂದಾಗ ಮಾತ್ರ ಆ ಮಂಡಳಿಗಾಗಲಿ ಅಥವಾ ಗಣೇಶ ಉತ್ಸವಕ್ಕಾಗಲಿ ಯಾವುದೇ ಥರದ ತೊಂದರೆ ಆಗೋದಿಲ್ಲ. ಈ ಸರ್ಕಾರ ನೀಡಿದ ಎಲ್ಲ ಸಲಹೆ ಸೂಚನೆಗಳನ್ನು ತಾವೆಲ್ಲರೂ ಪಾಲಿಸ್ತೀರಿ ಚಾಚೂ ತಪ್ಪದೆ. ಮತ್ತು ಪ್ರತಿ ವರ್ಷದಂತೆ ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡದೆ ಶಾಂತ ರೀತಿಯಿಂದ ಮತ್ತು ವಿಜೃಂಭಣೆಯಿಂದ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಎರಡೂ ಹಬ್ಬಗಳನ್ನು ಆಚರಿಸ್ತೀರಿ ಅಂತ ಹೇಳಿ ಭಾವಿಸಿ, ಜಾಸ್ತಿ ಪೊಲೀಸರಿಗೆ ಕೆಲಸ ಕೊಡೋದಿಲ್ಲ ಅಂತ ಹೇಳಿ ಮನಸ್ಸಿನಲ್ಲಿ ಭಾವಿಸಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಾಂತ ರೀತಿಯಿಂದ ಆಚರಣೆ ಮಾಡ್ತೀರಿ ಅಂತ ಹೇಳಿ ಈ ಭರವಸೆಯೊಂದಿಗೆ ತಾವೆಲ್ಲರೂ ಇಲ್ಲಿ ನಾವು ಕರೆದಂಥ ಮೀಟಿಂಗ್ಗೆ ಬಂದಿರಿ. ತಮ್ಮೆಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ ಮತ್ತು ನಮ್ಮ ಎಲ್ಲ ಅಧಿಕಾರಿ ವೃಂದಕ್ಕೂ, ತಾಲೂಕಾಡಳಿತ, ಮುನ್ಸಿಪಾಲ್ಟಿ, ಹೆಸ್ಕಾಮು, ಫೈರು ಮತ್ತು ತಾಲೂಕು ಪಂಚಾಯತಿ ಎಲ್ಲ ಅಧಿಕಾರಿ ವೃಂದಕ್ಕೂ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ಗಣೇಶ ಮಂಡಳದ ಅಧ್ಯಕ್ಷ, ಉಪಾಧ್ಯಕ್ಷ, ಪದಾಧಿಕಾರಿಗಳಿಗೂ ಮತ್ತು ಹಿರಿಯ ನಾಗರಿಕರಿಗೂ ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಪೊಲೀಸರ ಜೊತೆ ಸಹಕಾರ ಮಾಡಿ ಎಲ್ಲ ಹಬ್ಬ ಹರಿದಿನಗಳನ್ನು ಶಾಂತ ರೀತಿಯಿಂದ ಆಚರಣೆ ಮಾಡಿ ಯಾವುದೇ ಅನಾನುಕೂಲತೆ ಬೇಡ ಅಂತಂದು ಹೇಳಿ ಮತ್ತೊಮ್ಮೆ ಕಳಕಳಿಯಿಂದ ತಮ್ಮೆಲ್ಲರಲ್ಲಿ ಕೇಳಿಕೊಂಡು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿರಿ. ತಮ್ಮೆಲ್ಲರಿಗೂ ವೈಯಕ್ತಿಕವಾಗಿ ನನ್ನ ವತಿಯಿಂದ ಮತ್ತು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇಲಾಖೆಯ ಕೊಟ್ಟಿರ್ತಾರೆ. ಆ ಗೈಡ್ಲೈನ್ಸ್ ಮತ್ತು ಅದು ಸೂಚನೆಗಳು ಏನದಪ್ಪ ಅಂತ ಅನ್ನೋದು ಈ ಸಂದರ್ಭದಾಗ ಹೇಳ್ತೀನಿ, ಒಂದು ಸ್ವಲ್ಪ ಇದನ್ನ ಗಮನದಾಗ ಇಟ್ಕೋಬಹುದು. ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆಗೆ ಸಂಬಂಧಿತಲ್ಲ, ಅದನ್ನ ನಾವು ಶಾರ್ಟ್ಲಿ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿದ ತಕ್ಷಣ ನಮ್ಮ ಬೀಟ್ ಪೊಲೀಸರ ಮುಖಾಂತರ ಏನೈತಿ ಸ್ಟಾರ್ಟ್ ಮಾಡಿದ್ದು ಎಲ್ಲಿ ತಹಸೀಲ್ದಾರ್ ಆಫೀಸ್ನಾಗ ಮಾಡ್ತೀವೋ ಏನ ನಗರಸಭೆ ಒಳಗೆ ಮಾಡ್ತೀವೋ ಏನೋ ನಮ್ಮ ಪೊಲೀಸ್ ಸ್ಟೇಷನ್ದಾಗ ಮಾಡ್ತೀವೋ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಕ್ಲಿಯರೆನ್ಸ್ ಕೊಡ್ತೀವಿ. ಅವರಿಂದ ನಾವು ಏಕಗವಾಕ್ಷಿ ಪದ್ಧತಿ ಒಳಗೆ ಪರ್ಮಿಷನ್ ಕೊಡುವ ಕೆಲಸ ಏನಂತ ನಗರಸಭೆ ಒಳಗೆ ಸ್ಟಾರ್ಟ್ ಆಗತೈತಿ. ನೀವು ಅಲ್ಲಿ ಬಂದು ಪರ್ಮಿಷನ್ ತಗೋಬಹುದು. ಇದಾದ ನಂತರ ನಿಮಗೆ ಒಂದಿಷ್ಟು ಜವಾಬ್ದಾರಿಗಳು ಕೊಟ್ಟಾರ. ಗಣೇಶ ಮಂಡಳಿ ಅಧ್ಯಕ್ಷರ, ಪದಾಧಿಕಾರಿಗಳ ಮತ್ತು ಸದಸ್ಯರ ಪಟ್ಟಿ, ಅವರ ಮೊಬೈಲ್ ನಂಬರ್ ತಯಾರಿಸಿಕೊಂಡು ನಮಗೆ ಮಾಹಿತಿ ಕೊಡಬೇಕು. ಜೊತೆಗೆ 28, 24 ತಾಸು, 24 ಗಂಟೆಗಳ ಕಾಲ ರುಟೀನ್ ವೈಸ್ ಆ ಗಣಪತಿ ಹತ್ರ ನಿಮ್ಮ ಪದಾಧಿಕಾರಿಗಳು ಮಿನಿಮಮ್ ಇಬ್ಬರಾದ್ರೂ ಇರಬೇಕಂತ ಹೇಳ್ತಾರೆ. ಯಾಕಂದ್ರೆ ಅದು ಗಣಪತಿ ಒಂದು ಸಂರಕ್ಷಣಾ ದೃಷ್ಟಿಯಿಂದ ಇಬ್ಬರಂತರೂ ಅಲ್ಲಿ ಇರಲೇಬೇಕಂತ ಹೇಳ್ತಾರೆ. ಅದು ನೀವು ಯಾರು ಗಣಪತಿ ಕುಣಿಸ್ತೀರಿ ಅದು ನಿಮ್ಮ ಗಮನಕ್ಕೆ ಇರಲಿ.
ಕರೆದಿದ್ದು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಉದ್ದೇಶ ಏನಪ್ಪಾ ಅಂತಂದ್ರೆ, ಮುಂಬರುವ ಹಬ್ಬಗಳಲ್ಲಿ ಯಾವುದೇ ರೀತಿ ಗಲಾಟೆ ಆಗಬಾರ್ದು. ಅದಕ್ಕೆ ನಾವು ಸಾರ್ವಜನಿಕರಿಗೆ ಸರ್ಕಾರದ ಏನು ನಿಯಮಾವಳಿಗಳದಾವು ಅದನ್ನು ಮನದಟ್ಟು ಮಾಡೋಣ ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಡಿವೈಎಸ್ಪಿ ಸಾಹೇಬರು ಈ ಸಭೆಯನ್ನು ಕರೆದಾರ. ಇದು ಅತ್ಯಂತ ಶ್ಲಾಘನೀಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಈಗಾಗಲೇ ನಮ್ಮ PS ಸಾಹೇಬರು ಸರ್ಕಾರದಿಂದ ಏನೇನು ನಿರ್ದೇಶನ ಬಂದಾವ ಅಂತ ಹೇಳಿ ಓದಿ ಹೇಳಿದ್ದಾರೆ, ಅದನ್ನು ತಮಗೆ ಮನನ ಮಾಡಿಕೊಟ್ಟಾರೆ. ಹಾಗೆ ನಮ್ಮ ಡಿವೈಎಸ್ಪಿ ಸಾಹೇಬರು ಸಹ ಯಾವ್ದು ಮಾಡಬಾರ್ದು ಯಾವ್ದು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಹೇಳಿಬಿಟ್ಟಿದ್ದಾರೆ. ಮತ್ತು ನಮ್ಮ ತಹಸೀಲ್ದಾರ್, ಉಪ ತಹಸೀಲ್ದಾರ್ ಆದಂತಹ ಗಡ್ಡಿ ಸಾಹೇಬರು ಹೇಳಿದ್ದಾರೆ. ಹೇಳಲಿಕ್ಕೆ ಬಯಸ್ತೀನಿಪ್ಪ ಅಂತಂದ್ರೆ, ಈಗ ಕಳೆದ ಕೆಲವು ವರ್ಷಗಳಿಂದ POP ಗಣಪತಿಯನ್ನ ಸಂಪೂರ್ಣವಾಗಿ ಸರ್ಕಾರ ನಿಷೇಧ ಮಾಡೈತಿ. ಈಗಾಗಲೇ ನಾವು ಗಣೇಶ ಪ್ರತಿಮೆಗಳನ್ನು ಯಾರು ಮಾರಾಟ ಮಾಡ್ತಾರ ಅವರಿಗೆ ನೋಟಿಸ್ ಜಾರಿ ಮಾಡಿ POP ಗಣಪತಿಗಳನ್ನು ತಂದು ನಗರದ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೆ ಮಾರಾಟ ಮಾಡ್ತಕ್ಕದ್ದಲ್ಲ, ಮಾರಾಟ ಮಾಡಿದರೆ ನಿಯಮಾವಳಿಗಳ ಪ್ರಕಾರ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸ್ತೀವಿ ಅಂತೇಳಿ ನಾವು ಹೇಳಿಬಿಟ್ಟಿದ್ದೀವಿ. ಹೀಗಾಗಿ
ಸಂಸ್ಥೆಯ ಸದಸ್ಯರು ಇವತ್ತು ಬಂದಿಲ್ಲ, ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಅಲ್ಲಿ ನಾವು ನಿಮ್ಮ ಏನು ಸುತ್ತಲೇ ಇದೆ ಅಲ್ಲಿ ಸಭೆಯಲ್ಲಿ ನೀತಿ ಅದು ಚರ್ಚಿಸಿ ಅದರ ರೀತಿ ನಾವು.